ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ್ನ, ಗೋಕರ್ಣ. ಇವತ್ತು ನಾನು ನಿಮಗೆ ತುಂಬ ಕುತೂಹಲಕಾರಿಯಾದ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ನೀವು ಕೇಳ್ತಾ ಇದ್ದಿರ್ಬೋದು, ದಿನದಿಂದ ದಿನಕ್ಕೆ ನಮ್ಮ ಭಾರತದಲ್ಲಿ ಕಾರ್ಡಿಯಾಕ್ ಪ್ರಾಬ್ಲಮ್ಗಳು ಹೆಚ್ಚಿಗೆ ಆಗ್ತಾ ಇದೆ, ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಇದೆ. ಇದಕ್ಕೆ ಕಾರಣಗಳೇನು, ಯಾಕೆ ಹೀಗೆ ಸಮಸ್ಯೆಗಳಾಗ್ತಾ ಇದೆ, ಯಾವ ರೀತಿ ನಾವು ಇದನ್ನು ತಡೆಗಟ್ಟಬೇಕು, ಯಾವ ರೀತಿ ನಾವು ಇದನ್ನು ಪ್ರಿವೆಂಟಿವ್ ಮೆಜರ್ನ ತಗೊಳ್ಬೇಕು, ಯಾವ ರೀತಿ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು, ಇದರ ಬಗ್ಗೆ ಇವತ್ತು ನಾನು ನಿಮಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತೇನೆ. ಮೊದಲನೇದಾಗಿ, ಇಡೀ ವಿಶ್ವದಲ್ಲಿ ಒಂದು ಲಕ್ಷ ಜನರಿಗೆ ಎರಡುನೂರ ಮೂವತ್ತೈದು ಜನರಿಗೆ ಈ ಒಂದು ಹೃದಯ ಸಂಬಂಧಿ ಸಮಸ್ಯೆಗಳು ಆಗ್ತಾ ಇದೆ. ಆದರೆ ನಮ್ಮ ಭಾರತದಲ್ಲಿ ಪ್ರತಿ ಒಂದು ಲಕ್ಷ ಜನರಿಗೆ ಎರಡುನೂರ ಎಪ್ಪತ್ತೆರಡು ಅಂದರೆ ಎಷ್ಟು ಹೆಚ್ಚಿಗೆ ಆಯಿತು ನೋಡಿ. ವಿಶ್ವದಲ್ಲಿ ಎರಡುನೂರ ಮೂವತ್ತೈದು ಇದ್ದರೆ ಪ್ರತಿ ಒಂದು ಲಕ್ಷಕ್ಕೆ ಭಾರತದಲ್ಲಿ ಎರಡುನೂರ ಎಪ್ಪತ್ತೆರಡು ಇದೆ. ಭಾರತದಲ್ಲಿ ಈ ಒಂದು ಹೃದಯ ಸಂಬಂಧಪಟ್ಟಂಥ ಸಮಸ್ಯೆಯಿಂದ ಬಳಲ್ತಾ ಇರೋರ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು, ಭಾರತದಲ್ಲೇ ಯಾಕೆ ಇಷ್ಟು ಹೆಚ್ಚಿಗೆ ಆಗ್ತಾ ಇದೆ, ಇವುಗಳ ಬಗ್ಗೆ ನಾವೀಗ ಡಿಸ್ಕಸ್ ಮಾಡುವ. ನೋಡಿ, ಈ ಒಂದು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಲ್ಲ, ಹಾರ್ಟ್ ಅಟ್ಯಾಕ್ ಅಂತಂದ್ರೆ ಹೃದಯಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗದೆ ಇರುವಂಥದ್ದು, ಕರೋನರಿ ಆರ್ಟರಿಗಳನ್ನು ಹೇಳ್ತೀವಲ್ಲ, ಇವುಗಳಲ್ಲಿ ತೊಂದರೆ ಆಗುವಂಥದ್ದು. ಹಾಗೆ ಆಗದೇ ಇರಲಿಕ್ಕೆ ಕಾರಣಗಳೇನು ಅಂತಂದ್ರೆ ನಾವು ತಗೊಳ್ಳುವಂಥ ಆಹಾರಗಳೇ ಪ್ರಮುಖವಾದಂಥ ಒಂದು ಕಾರಣ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾವು ತಗೊಳ್ಳುವಂಥ ಆಹಾರದಲ್ಲಿ ಎಷ್ಟೋ ಕಲಬೆರಕೆಗಳು ಸೇರ್ಕೊಂಡಿರುತ್ತೆ. ಅದು ಯಾವುದೇ ರೀತಿಯ ಆಹಾರ ಆಗಿರ್ಬೋದು, ಅದು ನಾರ್ಮಲ್ ಡಯಟ್ ಇರ್ಬೋದು, ಫಾಸ್ಟ್ ಫುಡ್ ಆಗಿರ್ಬೋದು, ಅಥವಾ ಸೋ ಕಾಲ್ಡ್ ಆರ್ಗ್ಯಾನಿಕ್ ಡಯಟ್ ಇರ್ಬೋದು. ಇವೆಲ್ಲದರಲ್ಲೂ ಕೂಡ ಈಗ ಕಲಬೆರಕೆಗಳೇ ಹೆಚ್ಚಿಗೆ ಆಗ್ತಾ ಇದೆ. ಆರ್ಗ್ಯಾನಿಕ್ ಅಂದರೂ ಕೂಡ ಎಷ್ಟರ ಮಟ್ಟಿಗೆ ಆರ್ಗ್ಯಾನಿಕ್ ನಂಬಲಿಕ್ಕೆ ಆಗೋದಿಲ್ಲ. ಬೇಕರಿ ಐಟಮ್ಗಳೆಲ್ಲ ಸಿಕ್ಕಾಪಟ್ಟೆ ಆಯಿಲ್ ಇದಿರುತ್ತೆ, ಏನೇನು ಮಿಕ್ಸ್ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ನಾವು ಸೋ ಕಾಲ್ಡ್ ಹೆಲ್ತಿ ಫುಡ್ ಅಂತ ಮನೇಲಿ ತಗೊಳ್ತಾ ಇರ್ತೇವೆ, ತಿಂತಾ ಇರ್ತೇವೆ. ಅದ್ರಲ್ಲಿ ಎಷ್ಟರ ಮಟ್ಟಿಗೆ ನ್ಯಾಚುರಲ್ ಇದೆ, ಎಷ್ಟರ ಮಟ್ಟಿಗೆ ನಮ್ಮ ಬಾಡಿಗೆ ಯೂಸ್ ಆಗುತ್ತೆ ಗೊತ್ತಿರೋದಿಲ್ಲ. ಹಾಗಿದ್ರೆ ನಾವು ಯಾವ್ಯಾವ್ದ್ರ ಬಗ್ಗೆ ಹೆಚ್ಚಿಗೆ ನಾವು ಇಲ್ಲಿ ಫೋಕಸ್ ಮಾಡಬೇಕು, ಯಾವ್ಯಾವ ಆಹಾರದ ಮೇಲೆ ನಾವು ಕೇಂದ್ರೀಕರಿಸಬೇಕು ಅಂತ ಇವತ್ತು ನಾನು ನಿಮಗೆ ಹೇಳ್ತಾ ಬರ್ತೇನೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅಂತಂದರೆ ನಾವು ತಗೊಳ್ತಾ ಇರುವಂಥದ್ದು ಒಂದು ಎಣ್ಣೆ, ಆಯಿಲ್. ಅದು ಎಷ್ಟು ಪ್ಯೂರ್ ಇದೆ, ಎಷ್ಟು ಜೆನ್ಯೂನ್ ಇದೆ ಅಂತ ನೀವು ಮೊದಲು ಯೋಚನೆ ಮಾಡ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ನ್ಯಾಚುರಲ್ ಎಣ್ಣೆ ಆಗಿರಬೇಕು ಅದು. ಅದು ತೆಂಗಿನ ಎಣ್ಣೆ ಆಗಿರಲಿ, ಶೇಂಗಾ ಎಣ್ಣೆ ಆಗಿರಲಿ, ಎಳ್ಳೆಣ್ಣೆ ಆಗಿರಲಿ, ಸೂರ್ಯಕಾಂತಿ ಆಗಿರಲಿ, ಕುಸುಬೆ ಆಗಿರಲಿ, ಯಾವುದೇ ಆಗಿರಲಿ, ಆದರೆ ಅದು ಶುದ್ಧವಾಗಿ ಇರಬೇಕು. ತೆಂಗಿನಕಾಯಿಂದನೇ ಬಂದದ್ದಾಗಿರಬೇಕು, ಎಳ್ಳಿಂದನೇ ಬಂದಿದ್ದಾಗಿರಬೇಕು, ಶೇಂಗಾದಿಂದನೇ ಬಂದಿದ್ದಾಗಿರಬೇಕು. ಕೆಲವೊಬ್ಬರು ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ, ಅದು ತೊಂದರೆ ಇಲ್ಲ, ಆದರೆ ಅದು ಶುದ್ಧವಾಗಿ ಇರಬೇಕು. ಮಾರ್ಕೆಟಲ್ಲಿ ಏನಾಗ್ತದೆ ಅಂತಂದರೆ ರಾ ಮಟೀರಿಯಲ್ಕ್ಕಿಂತ ಎಣ್ಣೆ ರೇಟು ಕಡಿಮೆ ಇದೆ. ಎಳ್ಳಿನ ಬೆಲೆ ಏನಿದೆ ಒಂದು ಕೆ ಜಿಗೆ, ಅದಕ್ಕಿಂತ ಕಡಿಮೆ ದರದಲ್ಲಿ ನಮಗೆ ಎಣ್ಣೆ ಸಿಗ್ತಾ ಇದೆ. ಅದು ಹೇಗೆ ಸಾಧ್ಯ? ನೀವೇ ಯೋಚನೆ ಮಾಡಿ ನೋಡಿ ಒಂದ್ಸಲ. ಎಳ್ಳಲ್ಲಿ ಇರುವಂತಹದ್ದು ಬರೀ ಮೂವತ್ತೈದು ನಲವತ್ತು ಪರ್ಸೆಂಟ್ ಆಯಿಲ್, ಆದರೆ ನಮಗೆ ಮಾರ್ಕೆಟಲ್ಲಿ ಒಂದು ಕೆ ಜಿ ಎಳ್ಳಿಗೆ ಏನು ಬೆಲೆ ಇದೆ ಅದಕ್ಕಿಂತ ಕಡಿಮೆ ದರದಲ್ಲಿ ನಮಗೆ ಎಳ್ಳೆಣ್ಣೆ ಸಿಗ್ತಾ ಇದೆ. ಹೀಗೆ ಪ್ರತಿಯೊಂದು ಕೂಡ ಶೇಂಗಾ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಕೊಕೊನಟ್ ಇರ್ಬೋದು, ಯಾವುದೇ ಇರ್ಬೋದು, ನಮಗೆ ರಾ ಮಟೀರಿಯಲ್ಕ್ಕಿಂತ ಕಡಿಮೆ ದರದಲ್ಲಿ ನಮಗೆ ಎಮ್ ಆರ್ ಪಿ ದರದಲ್ಲಿ ನಮಗೆ ಎಣ್ಣೆಗಳು ಸಿಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಶುದ್ಧ ಹೇಳೋದನ್ನು ನೀವು ಯೋಚನೆ ಮಾಡಿ ತಗೊಳ್ ತಗೊಳ್ಬೇಕು. ತುಂಬ ಕಡೆ ಅದಕ್ಕೆ ಅಡಲ್ಟ್ರೇಷನನ್ನು ಮಾಡ್ತಾರೆ. ವೈಟ್ ಆಯಿಲ್ ಅಂತ ಹೇಳ್ತೇವಲ್ಲ, it's a petroleum product. ಅದನ್ನು ಯೂಸ್ ಮಾಡೋದ್ರಿಂದ ಅದು ನ್ಯಾಚುರಲ್ ಅಲ್ಲ, ಅದು ಪೆಟ್ರೋಲಿಯಂ ಪ್ರಾಡಕ್ಟ್. ಅದನ್ನು ಖಾದ್ಯ ತೈಲಗಳಲ್ಲಿ ಉಪಯೋಗಿಸೋದ್ರಿಂದ, ಅಡಲ್ಟ್ರೇಷನ್ ಮಾಡೋದ್ರಿಂದ ರಕ್ತನಾಳಗಳು ಬ್ಲಾಕ್ ಆಗುತ್ತೆ, ಕಿಟ್ಟಗಟ್ಟತ್ತೆ ಅಂತ ಹೇಳ್ತಾರೆ. ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗುತ್ತೆ, ಅದರಿಂದ ಬ್ಲಾಕ್ ಆಗ್ತಾ ಬರುತ್ತೆ. ಫ್ಯಾಟಿ ಲಿವರ್ ಸಮಸ್ಯೆಗಳು ಬರುವಂತಹದ್ದು. ತುಂಬ ಜನ ಹೇಳ್ತಾರೆ ಅವರು ಡ್ರಿಂಕ್ಸ್ ಮಾಡಲ್ಲ, ಸ್ಮೋಕ್ ಮಾಡಲ್ಲ, ಯಾಕೆ ಈ ಒಂದು ಸಮಸ್ಯೆ ಬಂತು ಅಂತ ಕೇಳ್ತಾರೆ. ಮುಖ್ಯ ಕಾರಣ ನಾವು ತಗೊಳ್ಳುವಂಥ ಒಂದು ಆಯಿಲ್ ಅದು ಶುದ್ಧ ಇಲ್ಲ. ಅದು ನಮಗೆ ಲಿವರ್ ಸಮಸ್ಯೆಯನ್ನು ಮಾಡುವಂತಹದ್ದು, ಕೊಲೆಸ್ಟ್ರಾಲ್ನ ಹೆಚ್ಚಿಗೆ ಮಾಡುವಂತಹದ್ದು. ಆ ಕೊಲೆಸ್ಟ್ರಾಲ್ ಸಮಸ್ಯೆ ಇರೋದ್ರಿಂದ ಹೃದಯಗಳಲ್ಲಿ ಬ್ಲಾಕನ್ನು ಮಾಡುವಂತಹದ್ದು. ಹೀಗೆ ಆಗೋದ್ರಿಂದ ಏನಾಗುತ್ತೆ, ತುಂಬ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಹೃದಯ ಸಂಬಂಧಿ ಸಮಸ್ಯೆಗಳು ಕಾಡ್ತಾ ಇರುವಂಥದ್ದು. ನೀವು ತಿನ್ನುವಂಥ ಒಂದು ಚಿಪ್ಸ್ ಇರ್ಬೋದು, ಬೇಕರಿ ಐಟಮ್ಸ್ ಇರ್ಬೋದು, ಫ್ರೈಡ್ ಐಟಮ್ಸ್ ಇರ್ಬೋದು, ಎಲ್ಲದಕ್ಕೂ ಎಣ್ಣೆ ಬೇಕು, ಹೌದಾ? ಆದರೆ ಈ ಎಣ್ಣೆ ಶುದ್ಧವಾಗ ಶುದ್ಧವಾದ ಗುಣಮಟ್ಟದಲ್ಲಿ ಇಲ್ಲದೆ ಇರುವಂಥದ್ದು. ಅದು ನ್ಯಾಚುರಲ್ ಆದಷ್ಟೇ ನಮ್ಮ ದೇಹದಲ್ಲಿ ಕಂಪ್ಲೀಟ್ ಆಗಿ ಜೀರ್ಣ ಆಗುತ್ತೆ. ಆ ಒಂದು ಫ್ಯಾಟ್ ಇರುವಂಥದ್ದು ಫ್ಯಾಟಿ ಆಸಿಡ್ ಆಗಿ ಕನ್ವರ್ಟ್ ಆಗಿ ನಿಮಗೆ ಎನರ್ಜಿಯಾಗಿ ರಿಲೀಸ್ ಆಗುತ್ತೆ. ಆದರೆ ನಾವು ತಗೊಳ್ಳುವಂಥ ಎಣ್ಣೆ ಶುದ್ಧವಾಗಿ ಇಲ್ಲ ಹೇಳಾದರೆ ಅದು ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿ ಹೃದಯಗಳಲ್ಲಿ ಬ್ಲಾಕನ್ನು ಮಾಡುವಂಥದ್ದು. ಎರಡು, ನಾವು ಉಪಯೋಗಿಸುವಂಥ ತುಪ್ಪ. ಆ ತುಪ್ಪ ಎಷ್ಟರ ಮಟ್ಟಿಗೆ ನ್ಯಾಚುರಲ್ ಆಗಿದೆ ಅಂತ ನೀವು ಯೋಚನೆ ಮಾಡಿ ನೋಡಿ. ಮಾರ್ಕೆಟಲ್ಲಿ ನಮಗೆ ಮುನ್ನೂರು ರೂಪಾಯಿಗೆ, ಆರುನೂರು ರೂಪಾಯಿಗೆ ತುಪ್ಪ ಸಿಗುತ್ತೆ. ಅದನ್ನು ನಾವು ನ್ಯಾಚುರಲ್ ಆಗಿ ಹಾಲಿನ ತುಪ್ಪವನ್ನು ಮಾಡಬೇಕು ಹೇಳಾದ್ರೆ ಎರಡೂವರೆ ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಕೊಟ್ಟರು ನಮಗೆ ವರ್ಕೌಟ್ ಆಗೋದಿಲ್ಲ. ಅದು ಒಂದು ಲೀಟರ್ ತುಪ್ಪ ಮಾಡಲಿಕ್ಕೆ ನಲವತ್ತು ಲೀಟರ್ ಹಾಲು ಬೇಕು. ಆವಾಗ ನ್ಯಾಚುರಲಿ ಆಗಿ ಎಕ್ಸ್ಪೆನ್ಸಿವ್ ಆಗೇ ಆಗುತ್ತೆ. ಆದರೆ ಮಾರ್ಕೆಟಲ್ಲಿ ನಮಗೆ ಹೋಮಕ್ಕೆ ಬೇರೆ ತುಪ್ಪ ಸಿಗುತ್ತೆ, ಪೂಜೆಗೆ ಅಂತ ಬೇರೆ ತುಪ್ಪ ಸಿಗುತ್ತೆ. ಮಿಲ್ಕ್ ಫ್ಯಾಟನ್ನು ತುಪ್ಪ ಅಂತ ಸೇಲ್ ಮಾಡ್ತಾ ಇರುವಂತಹದ್ದು, ಘೀ ಅಂತ, ನ್ಯಾಚುರಲ್ ಘೀಗೆ ವೇದಿಕ್ ಘೀ ಅಂತ ಸೇಲ್ ಮಾಡ್ತಾ ಇರುವಂತಹದ್ದು. ಹೀಗೆ ತುಂಬ ಮಾಫಿಯಾಗಳಿದೆ. ಅದರ ಕಡೆ ಯಾರೂ ತಲೆ ಎತ್ತಿ ನೋಡ್ತಾ ಇಲ್ಲ. ತಲೆ ಎತ್ತಿ ನೋಡಿದ್ರು ಕೂಡ ಯಾರ ಹತ್ರ ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಇದರ ಬಗ್ಗೆ ಮಾತಾಡಿದ್ರೆ ನಮಗೆ ಬೆದರಿಕೆ ಕರೆಗಳು ಬರುವಂತಹದ್ದು. ಲಾಸ್ಟ್ ಟೈಮ್ ಕೂಡ ನಾನು ಮಾತಾಡಿದ್ದೆ, ತುಂಬ ಜನ ಕಾಲ್ ಮಾಡಿದ್ರು. ಸೊ ಈ ಒಂದು ಸತ್ಯವನ್ನು ನಾವು ಅರ್ಥಕೊಂಡು ನಾವು ಮುಂದುವರೆದೇ ಹೋದಾದರೆ ಖಂಡಿತ ನಾವು ಒಬ್ಬರ ಜೀವವನ್ನು ರಕ್ಷಣೆ ಮಾಡಿದ ಹಾಗೆ ಅಂತ ಹೇಳಬೇಕು. ಅದಕ್ಕಾಗಿ ಇವತ್ತು ನಾನು ನಿಮಗೆ ಧೈರ್ಯದಿಂದ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಯಾರೇನು ಹೇಳ್ತಾರೆ ಹೇಳೋದು ನಮ್ಮ ತಲೆ ಬಿಸಿ ಬೇಡ. ಆದರೆ ನಿಮ್ಮ ಪ್ರತಿಯೊಬ್ಬರ ಆರೋಗ್ಯ ಸುಧಾರಿಸಬೇಕು ಹೇಳಾದ್ರೆ ಈ ವಿಷಯ ನಿಮ್ಗೆ ಹೇಳಲೇಬೇಕಾಗಿದೆ. ತೈಲ ಆಯಿತು, ಎಣ್ಣೆ ಆಯಿತು, ತುಪ್ಪ ಆಯಿತು, ನೆಕ್ಸ್ಟ್ ಬರುವಂತಹದ್ದು ಆರ್ಟಿಫಿಷಿಯಲ್ ಕಲರ್ ಆ್ಯಂಡ್ ಫ್ಲೇವರ್ಸ್. ತುಂಬ ಹಜಾರ್ಡ್ ಇದು ಆರೋಗ್ಯಕ್ಕೆ. ಯಾವುದಕ್ಕೆ ನೋಡ್ರು ಬಣ್ಣ, ಯಾವುದಕ್ಕೆ ನೋಡ್ರು ಫ್ಲೇವರು, ಇದು ನಮ್ಮ ದೇಹಕ್ಕೆ ತುಂಬ ತೊಂದರೆಯನ್ನು ಕೊಡುವಂಥದ್ದು. ನಾವೇನು ಮಾಡ್ತೇವೆ, ಬಣ್ಣ ನೋಡಿ ಮರಳಾಗ್ತೇವೆ, ಸ್ಮೆಲ್ಲನ್ನು ನೋಡಿ ಮರಳಾಗ್ತೇವೆ. ಈಗ ಎರಡು ಐಟಮನ್ನು ಇಟ್ಟಾಗ ಕಲರ್ ನೋಡಿ ತಗೋತಾರೆ ಪ್ರತಿಯೊಬ್ಬರು ಕೂಡ. ಮಾರ್ಕೆಟ್ ಮಾಡೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಸ್ಮೆಲ್ಲನ್ನು ನೋಡಿ ತಗೋತಾರೆ ಪ್ರತಿಯೊಬ್ಬರು ಕೂಡ. ಇಲ್ಲಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೋಬೇಕು. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ಕೋಬೇಕು. ನಮ್ಮಲ್ಲಿ ಒಂದು ತರಕಾರಿ ತರ್ಲಿಕ್ಕೆ ಹೋಗಿ, ಹಣ್ಣು ತರ್ಲಿಕ್ಕೆ ಹೋಗಿ, ಏನೇ ಒಂದು ತರ್ಲಿಕ್ಕೆ ಹೋಗಿ ನೀವು ನಾವು ಪ್ರತಿಯೊಂದಲ್ಲೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಹೋಗ್ತೇವೆ. ಒಂದು ಅಕ್ಕಿಗೆ ಒಂದು ಹುಳು ಆಗಿದೆ ಹೇಳಾದ್ರೆ ಅದು ಬೇಡ, ಸುರಭಿ ಆಗಿದೆ ಅದಕ್ಕೆ ಹೇಳಿ ನಾವು ಅದನ್ನು ಡಿಸ್ಕಾರ್ಡ್ ಮಾಡುವಂಥದ್ದು. ಆದರೆ ಯಾಕೆ ಅದ್ರಲ್ಲಿ ಹುಳು ಆಗಿದೆ ಅಂತ ಯಾರು ಅನಲೈಸ್ ಮಾಡಲಿಕ್ಕೆ ಹೋಗೋದಿಲ್ಲ. ಅದು ನ್ಯಾಚುರಲ್ ಆಗಿರೋದಕ್ಕೆ ಅದು ಆಗಿರುವಂಥದ್ದು. ಆದರೆ ಕೆಮಿಕಲ್ ಹಾಕಿದರೆ ಏನೂ ಇರುವುದಿಲ್ಲ ಅದರಲ್ಲಿ, ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ.
ಸೊ ನಾವು ಅದಕ್ಕೆ ಮರಳಾಗ್ತಾ ಇದ್ದೇವೆ. ಎಣ್ಣೆಯ ಬಗ್ಗೆ ಹೇಳಿದೆ, ತುಪ್ಪದ ಬಗ್ಗೆ ಹೇಳಿದೆ, ಆರ್ಟಿಫಿಷಿಯಲ್ ಕಲರ್ ಆ್ಯಂಡ್ ಫ್ಲೇವರ್ ಇದು ಕೂಡ ತುಂಬ ಹಜಾರ್ಡಸ್, ಅದನ್ನು ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ. ಮತ್ತು ಬೆಳಗ್ಗೆ ಯಾವತ್ತೂ ಮನೆಯಲ್ಲಿ ಮಾಡಿದಂಥ ಹೊಟ್ಟೆ ತುಂಬುವಂಥ ತಿಂಡಿಯನ್ನು ತಿನ್ನಿ. ದೋಸೆ ಇರ್ಬೋದು, ಇಡ್ಲಿ ಇರ್ಬೋದು, ರೊಟ್ಟಿ ಇರ್ಬೋದು, ಉಪ್ಪಿಟ್ಟು, ಅವಲಕ್ಕಿ ಅಥವಾ ಗಂಜಿ ನಮ್ಮ ಕರಾವಳಿಯಲ್ಲಿ, ಇವುಗಳನ್ನು ನೀವು ಊಟ ಮಾಡಬೇಕು. ಬೆಳಗ್ಗೆ ಎದ್ದು ಕೂಡಲೇ ಬಿಸ್ಕೆಟ್ ತಿನ್ನೋದು, ಬ್ರೆಡ್ ತಿನ್ನೋದು, ಟೋಸ್ಟ್ ತಿನ್ನುವಂಥದ್ದು, ಸ್ವೀಟ್ಸನ್ನು ತಿಂದ್ಕೊಂಡೆ ದಿನವನ್ನು ಪ್ರಾರಂಭ ಮಾಡುವಂಥದ್ದು, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಎಷ್ಟಾಗುತ್ತೋ ಅಷ್ಟು ಆಯಿಲಿ ಫುಡ್ಡನ್ನು ಕಡಿಮೆ ಮಾಡಿ. ಪುರಿ, ಬನ್ಸ್, ಚಿಪ್ಸ್ ಇವನ್ನೆಲ್ಲ ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡಿ. ಅಷ್ಟು ನಿಮಗೆ ತಿನ್ನಬೇಕು ಹೇಳಾದರೆ ಶುದ್ಧವಾದ ಎಣ್ಣೆಯಿಂದ ಮನೆಯಲ್ಲೇ ಮಾಡಿಕೊಂಡು ತಿನ್ನಬೇಕು. ಮತ್ತು ಆಯಿಲಿ ಫುಡ್ಡನ್ನು ತಿಂದ ಮೇಲೆ ಕುತ್ಕೊಂಡು ಕೆಲಸ ಮಾಡುವಂಥದ್ದಲ್ಲ, ಹೊರಗಡೆ ಫೀಲ್ಡ್ ವರ್ಕನ್ನು ಮಾಡಬೇಕು, ಬೆವರು ಇಳಿಸಿ ದುಡಿಬೇಕು. ಆವಾಗಷ್ಟೇ ಆ ಒಂದು ಫ್ಯಾಟ್ ಕರಗುವಂಥದ್ದು. ಇದು ನಾವು ಆಹಾರದಲ್ಲಿ ಮಾಡ್ಕೊಳ್ಳುವಂಥದ್ದು. ಹಾಗಿದ್ರೆ ನಾವು ವಿಹಾರದಲ್ಲಿ ಹೇಗೆ ಮಾಡ್ಕೊಳ್ಬೇಕು? ಈಗ ಆಹಾರ ತಗೊಂಡಾಯ್ತು, ಮುಗೀತು. ಹಾಗೆ ನಾವು ವಿಹಾರದಲ್ಲೂ ಕೂಡ ಚೇಂಜಸ್ನ ಮಾಡ್ಕೊಳ್ಳೇಬೇಕು. ಪ್ರತಿನಿತ್ಯ ನಾವು ಒಂದು ಸ್ವಲ್ಪನಾದರೂ ವಾಕಿಂಗ್ ಹಾಗೂ ಜಾಗಿಂಗನ್ನು ಮಾಡಲಿಕ್ಕೆ ಬೇಕು. ಆವಾಗಷ್ಟೇ ನಮ್ಮಲ್ಲಿರುವಂಥ ಎನರ್ಜಿಗಳು ರಿಲೀಸ್ ಆಗುವಂಥದ್ದು, ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗ ಗೊತ್ತಾಗುವಂಥದ್ದು. ಈಗ ನೀವು ಬೆಳಗ್ಗೆ ಒಂದು ಐದು ನಿಮಿಷ ಜಾಗಿಂಗ್ ಮಾಡಿದ್ರಿ ಅಥವಾ ಸಂಜೆ ಒಂದು ಐದು ನಿಮಿಷ ಜಾಗಿಂಗ್ ಮಾಡಿದ್ರಿ, ಜಾಗಿಂಗ್ ಮಾಡಿ ನಿಮ್ಗೆ ಸುಸ್ತಾಗತ್ತೆ. ಎಷ್ಟರ ಮಟ್ಟಿಗೆ ಸುಸ್ತಾಗತ್ತೆ ಹೇಳೋದು ನಿಮ್ಗೆ ಗೊತ್ತಾಗತ್ತೆ, ಹೌದಾ? ದಿವಸ ಜಾಗಿಂಗ್ ಮಾಡ್ತಾ ಇರ್ತೀರಿ ಇರ್ತೀರಿ ನೀವು, ಆರಾಮಾಗಿ ಕಂಫರ್ಟೇಬಲ್ ಇರ್ತೀರಿ. ಒನ್ ಫೈನ್ ನಿಮಗೆ ಸುಸ್ತಾಗತ್ತೆ. ಆವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಟಿ ಎಮ್ ಟಿ ಅಂದರೆ ಏನು ಮಾಡ್ತಾರೆ ಹೇಳಿ? ಟಿ ಎಮ್ ಟಿ ಅಂತಂದರೆ ನಿಮಗೆ ಟ್ರೆಡ್ಮಿಲಲ್ಲಿ ಓಡಿಸಿ ಇ ಸಿ ಜಿಯನ್ನು ಮಾಡುವಂಥದ್ದು. ಆವಾಗ ನಿಮಗೆ ಸುಸ್ತಾಗತ್ತಾ ಹೇಳಿ ನೋಡ್ತೇವೆ, ಅವನು ಸ್ಟ್ರೆಸ್ ಟೆಸ್ಟನ್ನು ಮಾಡ್ತಾರೆ. ಹಾಗೆ ಮಾಡಿಸಿದಾಗ ನೀವು ಅದನ್ನೆಲ್ಲ ಟಾಸ್ಕನ್ನು ಈಸಿಲಿ ಮಾಡಿದ್ರೆ ಹೇಳಾದರೆ ನಿಮಗೇನು ಸಮಸ್ಯೆ ಇಲ್ಲ ಅಂತ ಅರ್ಥ. ನಿಮಗೆ ಸುಸ್ತಾಯಿತು, ಆಗ ಸಮಸ್ಯೆ ಆಯಿತು ಅಂತ ಹೇಳಿದಾಗ ಟಿ ಎಮ್ ಟಿ ನೆಕ್ಸ್ಟ್ ಹೇಳುವಂತಹದ್ದು ಎಂಜಿಯೋಗ್ರಾಮಿಗೆ ಅಡ್ವೈಸ್ ಮಾಡುವಂಥದ್ದು. ಹೀಗೆ ಇವೆಲ್ಲ ಪ್ರೊಸೀಜರ್ಸ್ ಇದೆ. ಆದರೆ ನಾವು ಕಾರ್ಡಿಯಾಕ್ ಪ್ರಾಬ್ಲಮನ್ನು ಪ್ರಿವೆಂಟ್ ಮಾಡಬೇಕು ಹೇಳಾದರೆ ಪ್ರತಿನಿತ್ಯ ಒಂದು ಅರ್ಧ ಗಂಟೆ ನಿಮ್ಮ ಆರೋಗ್ಯಕ್ಕೆ ಅಂತ ಮೀಸಲಿಟ್ಕೊಳ್ಳಿ. ದಿವಸ ವಾಕಿಂಗನ್ನು ಮಾಡಿ, ಜಾಗಿಂಗನ್ನು ಮಾಡಿ. ಜಾಗಿಂಗ್ ತುಂಬ ಇಂಪಾರ್ಟೆಂಟು. ಜಾಗಿಂಗನ್ನು ನೀವು ಮಾಡಿದ್ದೇ ಹೌದಾದರೆ ಬರೀ ಕಾರ್ಡಿಯಾಕ್ ಪ್ರಾಬ್ಲಮಿಗೆ, ಹಾರ್ಟ್ ಪ್ರಾಬ್ಲಮಿಗೆ ಅಷ್ಟೇ ಅಲ್ಲ, ಸಣ್ಣ ಪುಟ್ಟ ಸ್ಟೋನ್ ಇದ್ರೆ ಬಿದ್ದೋಗುತ್ತೆ, ಹಾರ್ಮೋನ್ ಸೆಕ್ರೇಷನ್ಸ್ ನಾರ್ಮಲ್ ಬರುತ್ತೆ, ಆ ಒಂದು ಫ್ಯಾಟ್ ಕಡಿಮೆ ಆಗುತ್ತೆ, ರಕ್ತ ಸಂಚಾರ ಈಸಿ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮೆಲ್ಲ ಆರ್ಗನ್ಗಳು ಆ್ಯಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹೀಗೆ ನಾವು ಪ್ರತಿನಿತ್ಯ ಒಂದು ಅರ್ಧ ಗಂಟೆ ನಮ್ಮ ಆರೋಗ್ಯಕ್ಕೆ ಅಂತ ಮೀಸಲಿಡಬೇಕು. ವಾಕಿಂಗ್ ಇರ್ಬೋದು, ಜಾಗಿಂಗ್ ಇರ್ಬೋದು, ಸ್ವಲ್ಪ ರನ್ನಿಂಗು ಕೂಡ ಮಾಡ್ಬೋದು. ನಿಮ್ಮ ವಯಸ್ಸಿಗೆ ಅನುಸಾರವಾಗಿ ನೀವು ಇದನ್ನು ಮಾಡ್ಕೊಂಡು ಹೋಗಿದ್ದೇ ಹೌದಾದರೆ ಖಂಡಿತವಾಗ್ಲೂ ಕೂಡ ನಾವು ಮುಂದೆ ಆಗುವಂಥ ಹೃದಯ ಸಂಬಂಧಿ ಸಮಸ್ಯೆಯನ್ನು ತಡೆಗಟ್ಟಬಹುದು. ನಾರ್ಮಲ್ ಆಗಿ heart pumping seventy two per minute ಇರುತ್ತೆ. ನೀವು ಜಾಗಿಂಗನ್ನು ಮಾಡಿದಾಗ ಅಥವಾ ರನ್ನಿಂಗನ್ನು ಮಾಡಿದಾಗ ಅದು ಹೆಚ್ಚಿಗೆ ಆಗ್ತಾ ಬರುತ್ತೆ. ಎಪ್ಪತ್ತೆರಡು ಪರ್ ಮಿನಿಟ್ ಇರುವಂತಹದ್ದು ಹಂಡ್ರೆಡ್ ಆಗ್ಬೋದು, ಹಂಡ್ರೆಡ್ ಟ್ವೆಂಟಿ ಆಗ್ಬೋದು, ಹಂಡ್ರೆಡ್ ಫೋರ್ಟಿ ಆಗ್ಬೋದು. ಅಷ್ಟು ಜೋರಾಗಿ ಹಾರ್ಟ್ ಪಂಪಿಂಗ್ ಮಾಡಬೇಕಿದ್ರೆ ಅಷ್ಟು ಜೋರಾಗಿ ರಕ್ತ ಸಂಚಾರ ಆಗಬೇಕಿದ್ರೆ ಸಣ್ಣ ಪುಟ್ಟ ಬ್ಲಾಕ್ಗಳಿದ್ದರೆ, ಸ್ವಲ್ಪ ಸ್ವಲ್ಪ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗ್ತಾ ಇದ್ದರೆ ಅದು ಫ್ಲಶ್ ಆಗಿ ಕ್ಲೀನ್ ಆಗುವಂಥದ್ದು. ಇದು ನಾವು ಪ್ರತಿನಿತ್ಯ ಮಾಡ್ಕೊಳ್ಬೇಕಾಗಿರುವಂಥದ್ದು. ನಮ್ಮ ಆ್ಯಕ್ಟಿವಿಟಿ ಏನಾಗ್ತದೆ ಹೇಳಿ? ಆಹಾರ ತಗೋತೇವೆ, ಕುತ್ಕೊಂಡು ಕೆಲಸ ಮಾಡ್ತೇವೆ, ಸಿಡೆಂಟ್ರಿ ಹ್ಯಾಬಿಟ್. ಬಿಸಿಲಿಗೆ ಎಕ್ಸ್ಪೋಸ್ ಆಗೋದೇ ಕಡಿಮೆ ಆಗಿದೆ, ಒಳಗಡೆ ಕೂತ್ಕೊಂಡು ಕೆಲಸ ಮಾಡೋದೇ ಹೆಚ್ಚಿಗೆ ಆಗಿದೆ. ಆದಷ್ಟು ನೀವು ನಿಮ್ಮ ದೇಹವನ್ನು ಬಿಸಿಲಿಗೆ ಎಕ್ಸ್ಪೋಸ್ ಮಾಡಿ, ಆವಾಗ ಈಸಿಲಿ ಫ್ಯಾಟ್ಗಳೆಲ್ಲ ಜೀರ್ಣ ಆಗುವಂಥದ್ದು, ಮೆಟಬಾಲಿಸಮ್ ಈಸಿ ಆಗುವಂಥದ್ದು. ಹೀಗೆ ನೀವು ಆಹಾರದಿಂದ ಹಾಗೂ ವಿಹಾರದಿಂದ ಮುಂದೆ ಬರುವಂಥ ಹೃದಯ ಸಂಬಂಧಿ ಸಮಸ್ಯೆಯನ್ನು ಕಂಪ್ಲೀಟಾಗಿ ಪ್ರಿವೆಂಟ್ ಮಾಡ್ಬೋದು. ಹಾಗೂ ಮೂರನೇದು ಬಹು ಮುಖ್ಯವಾದದ್ದು ಅಂತಂದರೆ, ನಾವು ಪ್ರತಿ ವರ್ಷ ಹೆಲ್ತ್ ಚೆಕಪ್ ಅಂತ ಮಾಡ್ಕೋಬೇಕು. ಹಾಗೂ ಆಯುರ್ವೇದದಲ್ಲಿ ಹೇಳಿದ ಪ್ರಕಾರ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಾ ಆತುರಸ ವಿಕಾರ ಪ್ರಶಮನ ಅಂತ ವರ್ಷಕ್ಕೆ ಒಂದ್ಸರಿನಾದರೂ ಶೋಧನ ಕ್ರಿಯೆಯನ್ನು ಮಾಡ್ಕೊಳ್ಬೇಕು. Panchakarma ದಲ್ಲಿ ನಾವು ಶೋಧನ ಕ್ರಿಯೆಗಳು ಅಂತ ಹೇಳ್ತೇವೆ. ವಮನ, ವಿರೇಚನ, ಬಸ್ತಿ ಇವುಗಳನ್ನೆಲ್ಲ ಮಾಡ್ಕೊಳ್ತಾ ಹೋದಾಗ ಮುಂದೆ ಬರುವಂಥ ಎಷ್ಟೋ ಸಮಸ್ಯೆಯನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ನಾವು ನೋಡ್ತೇವೆ, ಕೆಲವೊಬ್ಬರು ಪ್ರತಿ ವರ್ಷ ವಿರೇಚನ ತಗೊಳ್ತಾರೆ, ಡಿಟಾಕ್ಸಿಫಿಕೇಶನ್ ಮಾಡ್ಕೊಳ್ತಾರೆ. ಇವರು ತುಂಬ ಹೆಲ್ತಿ ಲೈಫ್ ಸ್ಟೈಲನ್ನು ಲೀಡ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ayurveda ಹೇಳಿರುವಂತಹದ್ದು ಪ್ರತಿ ಸಂವತ್ಸರ ವರ್ಷಕ್ಕೆ ಒಂದ್ಸಲಿನಾದರೂ ನೀವು ಶೋಧನ ಕ್ರಿಯೆಯನ್ನು ಮಾಡ್ಕೊಳ್ಳಿ. ಹೇಗೆ ನೀವು ನಿಮ್ಮ ವೆಹಿಕಲ್ನ ಸರ್ವಿಸಿಂಗ್ ಮಾಡಿಸ್ತೀರೋ ಹಾಗೆ. ನಮ್ಗೆ ಗೊತ್ತಿರಲ್ಲ ಕೆಲವೊಮ್ಮೆ, ನಾವು ಸರ್ವಿಸಿಂಗ್ ಹೋದಾಗ ಹೇಳ್ತಾರೆ ಟೆಕ್ನಿಕಲ್ ಪರ್ಸನ್ನು, ಇಂಥ ಸಮಸ್ಯೆ ಆಗಿತ್ತು ಮತ್ತು ನಿಮ್ಮದು ಅಂತ. ಹಾಗೆ ನಾವು ವರ್ಷಕ್ಕೊಂದ್ಸಲ ನಮ್ಮ ಬಾಡಿಯನ್ನು ಸರ್ವಿಸಿಂಗ್ ಮಾಡಿಕೊಂಡ್ರೆ ಮುಂದೆ ಬರುವಂಥ ಎಷ್ಟೋ ಕಾರ್ಡಿಯಾಕ್ ಪ್ರಾಬ್ಲಮ್ಗಳನ್ನು ಕಡಿಮೆ ಮಾಡ್ಬೋದು ಅಥವಾ ಪ್ರಿವೆಂಟ್ ಮಾಡ್ಬೋದು. ಯಾಕೆ ನಿಮಗೆ ಈ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತಂದರೆ, ದಿನದಿಂದ ದಿನಕ್ಕೆ ಈ ಎಲ್ಲ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಇದೆ. ಮುಂಚಿನ ಸಮಸ್ಯೆಗಳು ಇಲ್ಲಾಗಿತ್ತು, ನಾವು ಕ್ಲಿನಿಕಲ್ಲಿ ನೋಡ್ತಾ ಇದ್ದೀವಲ್ಲ, ಈಗ ಚಿಕ್ಕ ಚಿಕ್ಕ ವಯಸ್ಸಿನವರಿಗೆ ಕೂಡ ಹಾರ್ಟ್ ಅಟ್ಯಾಕನ್ನು ಕೇಳ್ತಾ ಇದ್ದೇವೆ. ಯಂಗ್ ಜನ್ರೇಷನ್ಸು ಅವರೆಲ್ಲರಿಗೂ ಕೂಡ ಹಾರ್ಟ್ ಅಟ್ಯಾಕಿನ ಸಮಸ್ಯೆ ಹೆಚ್ಚಿಗೆ ಆಗ್ತಾ ಇದೆ. ಆದ್ದರಿಂದ ನಿಮ್ಮೆಲ್ಲರಿಗೆ ಈ ಒಂದು ಮಾಹಿತಿನ ಕೊಡಬೇಕು ಅಂತ ಇವತ್ತು ನಿಮ್ಮ ಮುಂದೆ ಬಂದಿದ್ದೆ. ದಯವಿಟ್ಟು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಎಫರ್ಟನ್ನು ಹಾಕಬೇಕು, ಆರೋಗ್ಯವಂತರಾಗಿ ಬದುಕಲಿಕ್ಕೆ ಪ್ರಯತ್ನ ಮಾಡಬೇಕು, ಸ್ವಸ್ಥ ಭಾರತದ ನಿರ್ಮಾಣ ಆಗಬೇಕು. ನಮ್ಮ ದೇಶದಲ್ಲಿ ರೋಗಗಳು ತುಂಬಿಕೊಂಡಿರಬಾರ್ದು, ರೋಗಗಳು ನಿರ್ಮೂಲನೆ ಆಗಬೇಕು. ನಾವು ಆರೋಗ್ಯವಂತರಾಗಿ ಬದುಕಬೇಕು, ಖುಷಿ ಹಾಗೂ ಸಂತೋಷದಿಂದ ಬದುಕಿ ನೆಮ್ಮದಿಯ ಜೀವನವನ್ನು ಮಾಡಬೇಕು. ನಮಸ್ಕಾರ.